ಎಷ್ಟೊಂದು ಚಳಿ ಆಗ್ತೈತಪ್ಪ ಬೆಳಗ್ಗೆನೆಯ. ಕೈ ಕಾಲೆಲ್ಲ ನಡುಕ್ತಾವ ತಣ್ಣಗೆ. ಸೊಟ್ರ ಟೋಪಿ ಹಾಕ್ಯಂದ್ರೂ ಚಳಿ ನಿಲ್ಲಲ್ಲ, ಅಷ್ಟೊಂದು ಚಳಿ ಐತಿ ಇವತ್ತು. ಈ ಚಳಿಗೆ ಹೊರಗಡೆಗೆ ಹೋಗಕ್ಕೆ ಬೇಜಾರು, ಒಬ್ನೇ ಹೋಗಕ್ಕೆ ಬೇಜಾರಾಗ್ತೈತೆ. ಪ್ರದೀಪನ ಜೊತೆ ಕರ್ಕೊಂಡು ಹೋಗೋಣ. ಅವನೇನ್ ಎದ್ದನ ಏನೇ ಮಕ್ಕಂದನ ಗೊತ್ತಿಲ್ಲ. ಹೋಗಿ ನೋಡೋಣ.
ಹಾ, ಇವತ್ತೇನಿದು ಹಿಂಗ್ ಚಳಿ ಆಗ್ತೈತಲ್ಲ ಇವತ್ತು? ಇಷ್ಟು ದಿನ ಇರಲಿಲ್ಲಪ್ಪ ಚಳಿ ಅನ್ನೋದು. ಇವತ್ತು ನೋಡಿ ಬೆಳಗ್ಗೆನೆ ಸೂಡ್ರು ನೋಡಿ ಹೆಂಗ್ ಬಿದ್ದತಿ ಇವತ್ತು. ಚಳಿಗಾಲ ಬಂತಪ್ಪ. ಇಷ್ಟು ದಿನ ಸೆಕೆ ಸೆಕೆ ಆಗ್ತಿತ್ತು, ಈಗ ಚಳಿಗಾಲ ಆರಂಭ ಆಗ್ಬಿಡ್ತು ನೋಡು.
ಲೋ ಪ್ರದೀ, ಪ್ರದೀ.
ಲೋ ಮಂಜ, ಇದೇನಾ ಇಂಥ ಚಳಿಯಾಗೆ ಬೆಳಗ್ಗೆನೆ ಬಂದಿಯಲ್ಲ ಮನೆ ಹತ್ರ? ಹಾ, ಅಲ್ಲ ಈಟ್ ಬೇಗ ಆಟ ಆಡಕ್ ಬಂದ್ಬಿಟ್ಟೆ?
ಏ, ಎಲ್ಲ ಕಣಕ, ಈಟ್ ಬೆಳಗ್ಗೆ ಇಂಥ ಚಳಿಗೆ ಆಟ ಆಡಕ್ಕಾಕತ್ತೆ? ನಾನು ಹೊರಗಡೆಗೆ ಹೊಂಟಿದ್ದೆ. ಪ್ರದೀಪನುವ ಬರ್ತೀನಿ ಕಣ್ಲ ಬೆಳಗ್ಗೆ ನಿನ್ ಜೊತೆನೆಯ ಹೋಗೋಣ ಅಂತ ಹೇಳಿದ್ದ. ಅದಕ್ಕೆಯ ಒಂದ್ ಮಾತು ಕರ್ದೋಗೋಣ ಅಂತ ಬಂದೆ. ಪ್ರದೀಪ್ ಎದ್ದಾನೆ?
ಏ, ಇಂಥ ಚಳಿಗೆ ಅವನಲ್ಲಿ ಈಟ್ ಬೇಗ ಎದ್ದಾಳ್ತಾನೆ? ಹಾ ಏನ ಎದ್ದಾಳಿಸ್ತೀನಿ ಇರು ನೋಡಣ ಎದ್ದಾಳ್ತಾನೇನ. ಲೋ ಪ್ರದೀ, ಪ್ರದೀ, ಎದ್ದಾಳ ಮ್ಯಾಲೆ. ಆ ಮಂಜು ಬಂದ ನೋಡ ನೀನ್ ಹುಡ್ಕ್ಯಂದು ಬೆಳಗ್ಗೆನೆಯ. ಏನೋ ಅವನ ಜೊತೆ ಹೊರ್ಗಡ್ಕ್ ಹೋಗ್ತೀನಿ ಅಂತ ಹೇಳಿದ್ದೆ ಅಂತಲ್ಲ, ಹ್ಞೂ ಅದಕ್ಕೆ ಬಂದ ನೋಡಿ, ಎದ್ದಾಳ.
ಇವನು ಯಾಕೆ ಈಟತ್ಗೆ ಬಂದ? ಇವನ್ಲ ಮಂಜ, ಈಟತ್ಗೆ ಬಂದಿದೀಯಾ? ಲೋ ಪ್ರದಿ, ಒಬ್ನೇ ಹೊರಗಡೆಗೆ ಹೋಗ್ ಬೇಜಾರು ಕಣ್ಲ ಇಂಥ ಚಳಿಗೆ. ನೀನು ಬಾರ್ಲ ಜೊತೆಗೆ, ಇಬ್ರು ಹೋಗ್ ಬರೋಣ. ಇವನೊಬ್ಬ ಕಣ್ಲ, ಇವನ್ಗೇನೋ ಬಂದಿತ್ತಿ, ನನಗ್ ಬರ್ಬೇಕಲ್ಲ. ನಾನು ನಿದ್ದೆ ಮಾಡ್ಬೇಕು ಕಣ್ಲ ಮಂಜ. ನೀನ್ ಹೋಗ್ ಹೋಗ್ ಬರ್ ಹೋಗ್ಲಾ. ನನ್ನನ್ನ ಕರಿಯಕ್ ಬಂದಾನೆ. ಇಂಥ ಚಳಿಗೆ ನಾನು ನಿದ್ದೆ ಮಾಡೋದ್ ಬಿಟ್ಟು ನಿನ್ ಜೊತೆ ಬರ್ಲಾ? ಲೋ ಪ್ರದಿ, ಏನೂ ಆಗಲ್ಲ ಬಾರ್ಲಾ. ಒಬ್ರು ಕೂತ್ಕೊಂಡ್ರೆ ಇನ್ನೊಬ್ರಿಗೆ ಬಂದೇ ಬರ್ತತ್, ಬಾರ್ಲಾ.
ನೀನೇ ನನ್ನ ಬಿಡಂಗ್ ಕಾಣಲ್ಲ. ಹ್ಞೂ ನಡಿಲ.
ಲೋ ಪ್ರದಿ, ಮಂಜು ನೋಡಿ ಹೆಂಗ್ ಕೌದ್ ಕಾಣತ್ತೆ.
ಹ್ಞೂ ಕಣ್ಲ, ಅದಕ್ಕೆ ಇಷ್ಟು ಚಳಿ ಆಗ್ತಾ ಇರೋದು.
ಲೋ ಪ್ರದಿ, ನೀನ್ ಹೋಗಲ್ವೇನ್ಲಾ?
ಏ ಇಲ್ಲ ಕಣಲೇ, ನನಗೆ ಬಂದಿಲ್ಲ, ನೀನ್ ಹೋಗು. ನಾನಿಲ್ಲ ಕಾಯ್ಕೊಂಡು ನಿಂತ್ಕೊಂಡಿರ್ತೀನಿ ರೋಡ್ನಾಗೆ. ಅಲ್ಲೇ ಎಲ್ಲರ ಮುಂದೆ ಬೇಗ ಕೂತ್ ಬರೋ ಹೋಗ್ಲಾ. ಚಳಿಗೆ ಲೋಟತನ ಅಂತ ನಿಂತ್ಕೊಂಡು ಹೋಗು, ಗಾಡ ಹೋಗು.
ಹ್ಞೂ ಸರಿ ಕಣ್ಲ. ಅಯ್ಯಯ್ಯೋ, ಯಾರ ಒಕ್ಕರ್ ಹೋಗ್ತದಾರಲ್ಲಿ.
ಏ ಏನಂತಾರೆ, ಯಾಕಂಗ್ ನಿಂತ್ಕೊಂಡಿದ್ಯಾ? ಹೋಗ್ಲಾ ಬೇಗ.
ಲೋ ಪ್ರದಿ, ಅಲ್ಲಿ ಯಾರ ಒಕ್ಕರದ ಕಣ್ಲ. ಏ ಇಲ್ಲಿ ಬೇಡ ಕಣ್ಲ, ಇನ್ನು ಮುಂದಕ್ಕೆ ಹೋಗನ್ ಬಾ ಅತ್ಲಾಗ ಹೊಲ್ದತ್ರ.
ಯಾ ಇವನೊಬ್ಬ ಎಲ್ಲಾರು ಒಂದ್ ಹತ್ರ ಕುತ್ಕೊಳ ಬಿಟ್ಟು ಅವ್ರದರ ಇವ್ರದರೆ ಅಂತಾನೆ. ಲೋ ಪ್ರದಿ, ಹೆಂಗ ಕುತ್ಕೊಳ್ಳಿ, ಆ ಅಕ್ಕರಲ್ಲೇ ಹೋಗ್ತಿದಾರೆ. ಇನ್ನೊಂದಿಟ್ಟು ಮುಂದಕ್ಕೆ ಹೋಗನ್ ಬಾ ಅತ್ತಾಗಿ. ನೀನ್ ಹಿಂಗೆ ಎಲ್ ಜಾಗ ಚೆನ್ನಾಗೈತ್ ಚೆನ್ನಾಗೈತೆ ಅಂತ ಹೋಗ್ತಾನೆ ಇರೋ, ನಾನ್ ನಿನ್ ಹಿಂದೆ ಸುಮ್ನೆ ಬರ್ತಾನೆ ಇರ್ತೀನಿ. ಹೋಗಲ್ಲಲೇ. ಲೋ ಪ್ರದಿ, ಏನು ಆಗಲ್ಲ ಬಾರ್ಲ. ನನಗ್ ನಾಶಕತ್ತಪ್ಪ, ಹಿಂಗೆಲ್ಲ ಕುತ್ಕೊಳಕ್ ಆಗಲ್ಲ. ಯಾರು ಇದ್ರೆ ಒಂದಿಟ್ಟು ಮುಂದ್ ಹೋದ್ರೆ ಏನಾಗಲ್ಲ. ಈಗ ಬರ್ತೀಯ ಬರಲ್ಲಪ್ಪ ನೀನು? ನಿನ್ ಜೊತೆಗ್ ಬಂದ್ಮೇಲೆ ಇನ್ನೇನ್ ಮಾಡಕ್ಕಾಕತ್ತಪ್ಪ? ಮತ್ತೆ ನೀನ್ ಹಿಂದ್ ಬರ್ಲೇಬೇಕು. ನೀನ್ ಹಿಂಗೆ ಜಾಗ ಎಲ್ಲ ಐತಿ ಅಂತ ಹುಡ್ಕೊಂಡು ಹೋಗ್ತಾ ಇರು. ನಡಿಲಲೇ ಬೇಗ. ಲೋ ಪ್ರದಿ, ಇಲ್ಲಿ ನಾಯಿ ಐತೆ ಕಣ್ಲಾ. ಲೇ ಹೋಗ್ಲಲೇ, ಈಗ ಮನುಷ್ಯ ಆತು, ಈಗ ನಾಯಿ ಐತಿ ಅಂತ ಎದ್ರಕೋತಾನೆ. ಏ ಹೋಗಲೇ, ನಾಯಿ ನೀನ್ ನೋಡ್ಕೊಂತ ಕುತ್ಕಂತ ಹೋಗ, ಅದ್ರ ಪಾಡಿಗೆ ಅದ್ರ ರೋಡ್ನಾಗ ಕುತ್ಕೊಳತೆ. ಬೇಗ ಬೇಗ ಹೋಗ್ ಬರ್ಲಾ ನೋಡಲ, ಇಲ್ಲಾಂದ್ರೆ ನಾನು ಹೋಗ್ಕೊ ನೋಡ್ಬಿಟ್ಟು. ಏ ಬೇಡ ಕಣಲೇ ಪ್ರದಿ, ಬಿಟ್ಟೋಗ್ಬೇಡ, ಬರ್ತೀನಿ ಇರ್ಲಾ, ಬೇಗ ಹೋಗಿ. ಹೋಗ್ಲ ಮತ್ತೆ ಬೇಗ. ಪ್ರದಿ, ಯಾರು ಬಂದರು ಅಂತ ನೋಡ್ಕಂತ ಇರ್ಲಾ, ಒಂದೀಟ್ ಹೇಳು. ಹ್ಞೂ ಆತ ಆತ್ ಹೋಗು. ಎಲ್ಲಿ ನೋಡಿದ್ರೆ ಜಾಗನೇ ಕರೆಕ್ಟ್ ಇಲ್ಲ. ಇದೇನಪ್ಪ ಮುಳ್ಳೆಲ್ಲ ಅದಾವಿಲ್ಲಿ ಕಾಲಾಗೆ, ಮಂಜು ಬಿದ್ದಿರೋದಕ್ಕೂ ಅದಕ್ಕೂ ಮುಳ್ಳು ಗಿಳ್ಳು ಏನು ಕಾಣಂಗೇ ಇಲ್ಲ. ಥೂ, ಇವನೊಬ್ಬ ಇನ್ನೊಂದೀಟು ರಗ್ಗೊತ್ಕೊಂಡು ಚಳಿಗೆ ಮಕ್ಕಂತಿದ್ದೆ, ಬೆಳ್ ಬೆಳಗ್ಗೆನೆ ಕರ್ಕೊಂಡ್ ಬಂದ್ಬಿಟ್ನಪ್ಪ ಇವನು. ಯೋನ ಪ್ರದೀಪ, ಯೋನ ಹೇಳ್ತಿದೀಯ, ಯಾರು ಬಂದ್ರೆ? ಏ ಇವನೊಬ್ಬ ಯಾರಿಲ್ಲ, ಸುಮ್ ಕುತ್ಕೊಂಡು ಹೋಗ್ ಬಾರ್ಲ. ಹ್ಞೂ ಸರಿ ಸರಿ ಆತ್, ಬಂದೆ ಇರು, ಹಂಗೆ ನೋಡ್ತಾ ಇರು ಯಾರು ಬಂದರು. ಏ ಇಂಥ ಚಳಿ ಯಾರು ಇಟತ್ತಿಗೆ ಬರಕ್ ಹೋಗಾರ, ಬಾರ್ಲಾ. ಉಶ್ಶಪ್ಪ ಪ್ರದಿ, ಆತು ಕಣ್ಲ, ನಡಿ ಹೋಗೋಣ. ಹ್ಞೂ ಬಾರ್ಲಾ, ಎಲ್ಲ ಮುಗ್ಸಿದ್ಯಾ ಇಲ್ಲ? ಏ ಎಲ್ಲ ಮುಗಿಸ್ಕೊಂಬಂದೆ ಕಣ್ಲಾ. ರಾತ್ರಿ ಕಟ್ಟಿಗೆ ಮಕ್ಕಂಬಿಟ್ಟಿದ್ನ, ಬೆಳಗ್ಗೆನೆ ಹೊಟ್ಟೆ ನೋವು ಶುರು ಆಗ್ಬಿಟ್ಟಿತ್ತು. ಅದಕ್ಕೆ ಈಗ ಬಂದು ಎಲ್ಲ ಇಳಿಸಿದ್ಮೇಲೆ ಈಗ ಸ್ವಲ್ಪ ಆರಾಮಾಗ್ತೈತಿ ನೋಡಪ್ಪ ಹೊಟ್ಟೆ. ಸರಿ ಸರಿ ಬಾರಪ್ಪ ಹೋಗೋಣ, ಚಳಿ ಚಳಿ ಆಗ್ತೈತಿ. ಲೋ ಪ್ರದಿ, ನಮ್ಮ ಅಜ್ಜ ಬೆಳಗ್ಗೆನೆಯ ಚಳಿಗೆ ಬೆಂಕಿ ಕಾಯಿಸ್ಕೊಳಕ್ಕೆ ಅಲ್ಲಿ ಬೆಂಕಿ ಹಾಕಿತ್ತು. ಹೋಗೋಣ ಇಬ್ರು ಬೆಂಕಿ ಕಾಯಿಸ್ಕೊಳಣ. ಹೌದೇನ್ಲ, ನಡಿ ಹಂಗಾರ ಹೋಗೋಣ. ನಿದ್ದೆ ಅಂತೂ ಹಾಳು ಮಾಡಿದೆ, ಒಂಚೂರು ಬೆಂಕಿ ಮುಂದೆ ಚಳಿ ಕಾಯಿಸ್ಕೊಳಣ. ಹ್ಞೂ ಬಾ ಬಾ, ಬೇಗ ಹೋಗೋಣ. ಮತ್ ನಮ್ಮ ಅಜ್ಜ ಬೆಂಕಿ ಎಲ್ಲ ಕೆಡಿಸ್ಬಿಟ್ರೆ. ನಡಿ ನಡಿ ಬೇಗ ಹೋಗೋಣ. ಪ್ರದಿ ಅಲ್ಲಿ ನೋಡ್ಲಾ, ಊರಿನ ಹೆಂಗಸ್ರೆಲ್ಲ ಹೆಂಗ್ ಬೆಂಕಿ ಕಾಯಿಸ್ತಾ ಇದಾರೆ. ಹ್ಞೂ ಕಳ್ಳ, ಬೆಳಗ್ಗೆನೆ ಬಾಗಿಲು ತೊಳಕ್ ಬೇಗ ಎದ್ ಬಿಡ್ತಾರ ಇವರೆಲ್ಲ. ಒಬ್ರಿಗೊಬ್ರು ಮಾತಿಗೆ ಹಚ್ಕೊಂಡ್ಬಿಡ್ತಾರೆ, ಹಚ್ಕೊಂಡು ಬೆಂಕಿ ಹಾಕಿ ಮಾತಾಡ್ಕೊಂಡು ಕುತ್ಕೊಂಡಾರ ನೋಡು. ಹ್ಞೂ ಕಳ್ಳ ಪ್ರದಿ, ಅವ್ರ ಬೆಂಕಿ ಹಾಕಿರೋದ್ ನೋಡಿ ನಂಗೂನುವ ಬೆಂಕಿ ಕಾಯಿಸ್ಕೋಬೇಕು ಅಂತ ಅನಿಸ್ತೈತಿ. ಬೇಗ ಇಲ್ಲೇ ಒಂದಿಟ್ಟು ಕಾಯಿಸ್ಕೊಂಡು ಆಮೇಲೆ ಹೋಗನ್ವಾ? ಏ ನಿಮ್ಮ ಅಜ್ಜಿ ಬೆಂಕಿ ಹಾಕೈತಿ ಅಂತ ಹೇಳ್ದಲ್ಲೇ, ಅಲ್ಲಿಗೆ ಹೋಗನ್ ಬಾರ್ಲಾ. ಇಲ್ಲೇನ್ ಹೆಂಗಸ್ರ ಹತ್ರ ನಿಂತ್ಕೊಳಕ್ ಹೋಗಿ ಹಂಗಂತೀಯ? ಹಂಗಾದ್ರೆ ನಡಿ ಹೋಗೋಣ.
ಏನು ಚಳಿನಪ್ಪ. ಏನೋ ರಂಗಜ್ಜ, ಬೆಳ್ ಬೆಳಗ್ಗೆನೆ ಬೆಂಕಿ ಹಾಕ್ಬಿಟ್ಟಿದೀಯಾ? ಏ, ಇನ್ನೇನು ಮಾಡೋದ ಮತ್ತೆ, ಇಂಥ ಚಳಿಗೆ ಬೆಳ್ ಬೆಳಗ್ಗೆನೆ ಸೊಗಣಿ ಬಾಸಕ್ಕಾದೀತೆ. ಒಂದೀಟು ಮೈನ ಬಿಸಿ ಮಾಡ್ಕೊಂಡು ಆಮೇಲೆ ಸೊಗಣಿ ಬಾಸನ ಅಂತ ಹೇಳಿ ಬೆಂಕಿ ಹಾಕಿದ್ದೀನಪ್ಪ. ಹ್ಞೂ ಕಣ್ ರಂಗಜ್ಜ, ಭಾರಿ ಚಳಿ ಐತ್ ನೋಡಿ ಇವತ್ತು. ಹಾಂ, ಸೂಡ್ರು ನೋಡಿ ಹೆಂಗೆ ಬಿದ್ದತಿ. ಹಾಂ, ಮನ್ಷ್ರು ಮನ್ಸ್ರೇ ಕಾಣಂಗಿಲ್ಲ, ಹಂಗೆ ಮಂಜು ಕೌತ್ಕೊಂಬಿಟ್ಟತಿ. ಹ್ಞೂ ಕಣ್ಲಾ, ಅದಕ್ಕೆ ಬೆಂಕಿ ಹಾಕವ್ನಿ. ಬಾ ಬಾ ಬಾ, ಕೂತ್ಕೋ ಬಾ, ಕೂತ್ಕೊಂಡು ಒಂದೀಟು ಮೈ ಬಿಸಿ ಮಾಡ್ಕೊಂಡು ಹೋಗ್ ಬಾ. ಹ್ಞೂ ಕಣಪ್ಪ, ಅದಕ್ಕೆ ಬಂದೆ. ಒಂದೀಟು ಹೊಲ್ದ ಹತ್ರ ಹೊಂಟಿದ್ದೆ, ಈ ಚಳಿಗೆ ನಡ್ಕೊಂಡು ಹೋಗಕ್ಕೆ ಆಗವಲ್ದು. ಹಾಂ, ಅದಕ್ಕೆ ಒಂದೀಟು ನೀನು ಬೆಂಕಿ ಹಾಕಿದ್ದು ನೋಡಿದ್ನ್ಯಾ, ಒಂದೀಟು ಮೈ ಬಿಸಿ ಮಾಡ್ಕೊಂಡು ಹೋಗೋಣ ಅಂತ ಬಂದು. ಹ್ಞೂ ಬಾ ಬಾ, ಚಲೋ ಆತು ಬಾ, ಕೂತ್ಕೋ ಬಾ. ಏನಾರ ಬೀಡಿ ಗೀಡಿ ಏನಾರ ಇಟ್ಟಿಯೇ ಹೆಂಗೆ? ಏ ಇಲ್ಲ ಕಣಪ್ಪ, ಬೀಡಿ ಸೇದೋದು ಬಿಟ್ಬಿಟ್ಟೆ. ಮನೆಗೆಲ್ಲ ತುಂಬ ಬೈದಾಡಕ್ಕೆ ಹಚ್ಬಿಟ್ರು, ಅದಕ್ಕೆ ಬೀಡಿ ಸೇದೋದು ಬಿಟ್ಟೆಲ್ಲ ತುಂಬ ದಿನ ಆತು ನೋಡು. ಯಾಕೆ ನೀನು ಯಾವತ್ತು ಬೀಡಿ ಇಲ್ದಂಗೆ ಇರೋನಲ್ಲ, ಯಾಕೆ ಬೀಡಿ ಇಲ್ಲೇನು? ಥೋ, ಏನು ಹೇಳ್ತಿ ಬಿಡ್ಲಾ ಅತ್ತಾಗಿ ಬೀಡಿ ಕತೆನ. ಈ ಮನೆ ಹೆಂಗಸ್ರುಗಳು ನಾ ಕೆಮ್ಮ ನೋಡ್ಬಿಟ್ಟು ಬೀಡಿನೇ ಸೇದೋದು ಬಿಡಿಸ್ಬಿಟ್ಟಾರಪ್ಪ ಅವು. ಅಲ್ಲಿ ಇಲ್ಲಿ ಹಂಗು ಹಿಂಗೆ ಕದ್ದು ಮುಚ್ಚಿ ಒಂದೊಂದು ಸೇದ್ತೀನಿ ಜೇಬ್ನಾಗ ಇಟ್ಕೊಂಡು. ಅಲ್ಲಿ ಇಲ್ಲಿ ಒಂದೊಂದು ಬೀಡಿಗಳ್ನ ಇಟ್ಟವನು ತೆಗೆದು ಬಿಸಾಕ್ತಾರೆ ಕಣ ಇವನು ಅವನಾಡ. ಎಲ್ಲೂ ಬೀಡಿನೇ ಇಡಂಗಿಲ್ಲ, ಹಂಗೆ ಮಾಡ್ತವ್ರಿ. ಈ ಬೆಳಗ್ಗೆ ಹೊತ್ತು ಎದ್ದ ತಕ್ಷಣನೇ ಸೇದ್ಬೇಕು ಅನ್ಸತಿ. ಏನ್ ಮಾಡ್ತೀಯ, ಜೋಬ್ನಾಗ ಕೈ ಹಾಕಿದ್ರೆ ಬೀಡಿನೇ ಇರುವಲ್ದು. ಈ ಚಳಿಗೆ ಬದುಕು ಮಾಡೋಕ್ಕೆ ಆಗಲ್ಲ. ಹೆಂಗ ಒಂದು ದಮ್ ಹೊಡ್ಕೊಂಡು ಬದುಕು ಮಾಡೋಣ ಅಂತ ಕೈ ಹಾಕಿದ್ರೆ ಬೀಡಿನೇ ಇರುವಲ್ದು. ಅದಕ್ಕೆ ನಿನ್ನ ಹತ್ರ ಏನಾರ ಐತಾ ಅಂತ ಕೇಳ್ದೆ. ಈ ಬೀಡಿ ಸೇರ್ಲಿಲ್ಲ ಅಂದರೆ ಬದುಕು ಮಾಡೋಕ್ಕೆ ಆಗಲ್ಲ ಕಣ್ಲ. ಮೈ ಬೆಚ್ಚಗೆ ಅನ್ಸಲ್ಲ ನೋಡು. ಹ್ಞೂ ಕಣ ರಂಗಜ್ಜ, ಮತ್ತೆ ಅದೇನಾನ ಟಿವಿಗಳಿಗೆಲ್ಲ ಬೀಡಿ ಸೇದಿದ್ರೆ ಅಂಥ ಕಾಯಿಲೆ ಇಂಥ ಕಾಯಿಲೆ ಬರ್ತತಿ ಅಂತಂದು ಹೇಳ್ತವ್ರ. ಮನೆ ಈ ಹೆಂಗಸ್ರುಗಳು ಮತ್ತೆ ಬಾಯ್ವಾಗಿ ಈ ಬೀಡಿ ಸೇದನೆ ಬಿಡಿಸ್ಬಿಟ್ಟಾರ ನೋಡು. ನಾನೆಲ್ಲ ತುಂಬ ದಿನ ಆತು ಕಣ ರಂಗಜ್ಜ, ಬೀಡಿ ಸೇದೋದು ಬಿಟ್ಬಿಟ್ಟಿನಿ ನೋಡು. ಥೋ ಬಿಡ ಅತ್ತಾಗ, ಅವ್ರು ಹೇಳ್ತಾರೆ ಕಣ್ಲ ಬಿಟ್ಬಿಡು ಅಂತಂದು. ನಮ್ಮ ಕೈಲಿ ಬಿಡಕ್ಕಾದೀತಿ? ನೋಡು, ಅದು ಸಟ ಅನ್ನೋದು ಹಿಡ್ಕೊಂಬಿಟ್ಟತ್ತಪ್ಪ ಅವು. ಹಾಂ, ಬಿಡಕ್ಕೂ ಮನ್ಸಿಲ್ಲ. ಏನಾದ್ರೂ ಮಾಡಲಿ ಸೇದಲೇಬೇಕು ಅಂತ ಅನಿಸ್ತತಿ. ಏನ್ ಮಾಡೋಣ ಹೇಳು. ನಾನಂತೂ ಹಿಂಗೆ ಹೊಲಕ್ಕೆ ಗಿಲಕ್ಕೆ ಹೋಗ್ಬಂದಾಗ ಅಲ್ಲೇರ ಅಂಗಡಿ ಹತ್ರ, ಪೇಟ್ಗೆ ಅಂಗಡಿ ಹತ್ರ ತಗೊಂಡು ಹೋಗ್ಬಿಡ್ತೀನಿ. ಹಾಂ, ಮನೆಗೇನು ತರಂಬಕ್ಕಿಲ್ಲ, ಅಲ್ಲೇ ಹೊಲ್ದಾಗ ಇಟ್ಟು ಬಂದ್ಬಿಡ್ತೀನಿ ಒಂದೆರಡು. ಹಾಂ, ಹೊಲ್ದಾಗ ಹೋದ ಸೇದಕ್ಕೆ ಬರ್ತತಿ ಅಂತ ಹೇಳಿ. ಏನೋ ಅಪ್ಪ, ಅವರು ನಮ್ಮ ಆರೋಗ್ಯ ದೃಷ್ಟಿಯಿಂದ ಹೇಳಿರ್ತಾರೆ. ಏನೋ ನೋಡ್ಕೆ ಹೆಂಗೆ ಹುಷಾರಾಗಿ ಸೇದು.
ಲೋ ಪ್ರದಿ, ನಾನು ಹೇಳಿಲ್ವೇ ನಮ್ಮ ಅಜ್ಜಿ ಬೆಂಕಿ ಹಾಕಿತೆ ಅಂತ ಹೇಳಿ? ಬಾರ್ಲ ಬಾರ್ಲಾ, ಅಲ್ಲ ನೋಡು, ನಮ್ಮ ಅಜ್ಜನ ಜೊತೆಗೆ ಗೌಡ್ರು ಬಂದು ಕುತ್ಕೊಂಡಾರಲ್ಲ. ಹ್ಞೂ ಕಣ್ಲ, ನಡಿಲ ನಡಿಲ, ನಾವೊಂದಿಟ್ಟು ಕಾಸ್ಕೊಂಡು ನಿತ್ಕೊಳಣ. ಅಜ್ಜ ಅಜ್ಜ, ಒಂದೀಟ್ ಸರ್ಕ, ನಾನೂನು ಪ್ರದೀಪನುವ ಒಂದೀಟ್ ಬೆಂಕಿ ಕಾಸ್ಕೊಂತೀವಿ.
ಏಯ್, ನೀವೇನ್ರಲ್ಲ ಇಟ್ಟತ್ತಿಗೆ ಎದ್ದು ಬಂದಿರಾ?
ಅಜ, ನಾವು ಹಿಂಗೆ ಹೊರಗಡೆಗೆ ಹೋಗಿದ್ವಿ ಇಬ್ರುನುವ. ನೀನು ಬೆಂಕಿ ಹಾಕಿದ್ನ ನಾನ್ ನೋಡ್ದೆ, ಅದಕ್ಕೆ ಬಂದ್ವಿ ಒಂದೀಟ್ ಕಾಯಿಸ್ಕೆನನ ಅಂತ ಹೇಳಿ.
ಓ, ಇಬ್ರು ದೊಡ್ಡ ಯಜಮಾನ್ರು ಅಲ್ಲ, ಈಟತ್ಗೆ ಹೊರ್ಗಡೆಗೆ ಹೋಗಿದ್ರೇನು?
ಈ ವಜ್ಜ ನೋಡು, ದೊಡ್ಡರಾದ್ರ ಆಟನೇ, ಬೆಳಗ್ಗೆ ಎದ್ಬಿಟ್ಟು ಹೊರಗಡೆಗೆ ಹೋಗೋದು, ಸಣ್ಣರ್ಗೇನ್ ಬರಕಿಲ್ವೇನ?
ಹ್ಞೂ ಕಣ್ಲಾ, ಸಣ್ಣರಾದ್ರೇನೋ ದೊಡ್ಡರಾದ್ರೇನೋ, ಅದೇನು ಹೇಳಿ ಕೇಳಿ ಒತ್ತು ನೋಡಿ ಬರ್ತತ್ತ? ಹಾಂ, ಬರ್ರಿ ಬರ್ರಿ, ಬೆಂಕಿ ಕಾಸ್ಕೆ ಬರ್ರಿ. ಬರ್ರಪ್ಪ ಬರ್ರಿ, ಕಾಸ್ಕೆ ಬರ್ರಿ. ಇಬ್ರು ಹೊರ್ಗಡೆಗೆ ಹೋಗಿ ಬಂದಿರ ಬೆಳ್ ಬೆಳಗ್ಗೆನೆಯ, ತಣ್ಣಗಾಗಿರ್ತಾವ ಕೈ ಕಾಲು. ಬರ್ರಿ ಬರ್ರಿ, ಬಿಸಿ ಮಾಡ್ಕೆ ಬರ್ರಿ.
ಅಜ, ಇನ್ನೊಂದಿಟ್ ಸಪ್ಪೆ ದಂಟ್ ತಂದ್ ಹಾಕ್ಲಾ? ನೋಡಲ್ಲಿ ಬೆಂಕಿ ಕೆಟ್ಟೋಗ್ತೈತಿ.
ಏ ಬ್ಯಾಡ್ ಬಿಡ್ಲ, ಸಾಕಿದೆಯಾ, ಕಾಸ್ಕೆಳ್ಳ, ಏನೋ ಉರಿತೈತಲ್ಲ ಬೆಂಕಿ. ಓಟು ತಳ್ಳವನ ಸಪ್ಪೆ ತಂಟ್ಗಳನ್ನ ಓಟು ಉರಿಲಿ. ಹಾಂ, ಸಾಕಿದೆ, ಮಸ್ತಾಗಿ ಹೋತು. ಮತ್ತಿನ್ನು ಓಟು ತಂದು ಹಾಕ್ಬೇಡ. ಹಾಂ, ಇದೇ ಸಾಕು, ಇದರಲ್ಲೇ ಕಾಯಿಸ್ಕೊಂಡು ಹೋಗು. ಹಾಂ, ನಾನಿಲ್ಲಿ ಮುಂದೆ ನೋಡ್ಕೊಂಡು ಕುತ್ಕೊಳಂಗಿಲ್ಲಪ್ಪ. ಅಲ್ಲ, ಒತ್ತಾತು, ನಾನು ಬೆಂಕಿ ಹಾಕಿ ತುಂಬ ಒತ್ತಾತು. ಹಾಂ, ಸಗಣಿ ಬಾಚಕ್ಕೆ ಹೋಗ್ಬೇಕು. ನಿಮ್ಮ ಅಜ್ಜಿ ಇಟ್ಟೊತ್ತಾದ್ರು ಸಗಣಿ ಬಾಚಿಲ್ಲ, ಇನ್ನು ಹಾಲು ಕರಿಬೇಕು ಅಂತ ವಾಟ ವಾಟ ಅಂತಾಳೆ ಮತ್ತೆ. ಹಾಂ, ನೀವಿಲ್ಲಿ ಬೆಂಕಿ ಹಾಕ್ಯಂಡು ಕೂತ್ಕೊಂಡ್ರೆ ಹುಡುಗರ ಜೊತೆ ಕೂತ್ಕೊಂಡೀಯ ಬೆಂಕಿ ಹಾಕ್ಯಂದು ಅಂತ ಮತ್ತೆ ಮಾರವ್ ಬಂದಂಗೆ ಬರ್ತಾಳೆ. ಸುಮ್ಮನೆ ಇದನ್ನೇ ಕಾಯಿಸ್ಕೊಳ್ರ ಸಾಕು.
ಏ ಅಜ್ಜಿ ಏನು ಅನ್ನಕ್ಕಿಲ್ಲ, ಸುಮ್ನಿರಜ. ಇನ್ನೊಂದು ಓಟತ್ ಕಾಸ್ಕೆ ನನ್ನ ಬೆಂಕಿನ. ನಾನು ಪ್ರದೀಪ ಏನೋ ಈಗ ಬಂದೀವಿ, ನೀನೆಲ್ಲ ಎದ್ದು ಹೋದ್ರೆ.
ಹ್ಞೂ, ನೀವು ಈಗ ಬಂದಿರ ಅಂತೇಳಿ ನಿಮ್ಮಿಬ್ಬರು ಮೈ ಬಿಸಿ ಮಾಡ್ಕೊಂತ ಕೂತ್ಕೊಂಡ್ರೆ ಬದುಕು ಯಾರು ಮಾಡ್ತಾರಪ್ಪ?
ಏ ಏನಾಗಲ್ಲ ಬಿಡಜ್ಜ, ನೀನು ಸಗಣಿ ಎಲ್ಲ ಬಾಸ್ ಹಾಕು, ನಾನು ಒತ್ತಾಕ್ ಬರ್ತೀನಿ ಬಿಡು.
ಹ್ಞೂ, ಭಾರಿ ದೊಡ್ಡ ಮನುಷ್ಯ ಒತ್ತಾಕ್ ಬರ್ತಾನೆ. ಹಾಂ, ಎದ್ದು ಬೆಳಗ್ಗೆ ಎದ್ದು ಸಗಣಿ ಬಾಚ್ ಬಾರ ಅಂದ್ರೆ ಬಾಚಲ್ಲ, ಸಗಣಿ ಒತ್ತಾಕ್ ಬರ್ತಾನಂತೆ.
ಹ್ಞೂ, ನೀನು ಬಾಸ್ ಕೊಡು ಇವತ್ತು, ನಾನು ಪ್ರದೀಪ ಒತ್ತಾಕ್ ಬರ್ತೀವಿ ಅಲ್ವೇನ ಪ್ರದೀಪ? ಓ, ಇವ್ ನೋಡು, ಇವನ್ ಎಲ್ಲಾ ಕೆಲ್ಸಕ್ಕೂ ನನ್ನನ್ನು ಎಳಿತಾನೆ. ಏ ಹೋಗಲಲ್ಲೇ, ನಿಮ್ಮ ಸಗಣಿ ನಾನ್ಯಾಕ ಒತ್ತಾಕ್ಲಿ? ಏ ನಿನಗೇನು ಒತ್ತಾಕು ಅಂತ ಹೇಳಿಲ್ಲ ಕಣ ಪ್ರದೀಪ, ಒಂದೀಟ ಕೈ ಹಾಕಿ ಓರ್ಸು ಅಂತ ಹೇಳಿ ದಾಟೆ ತಗ. ಬೇಡ ಕಣಪ್ಪ, ಕೈ ಹಾಕಿ ಓರ್ಸೋದು ಬೇಡ, ಏನು ಬೇಡ. ಹಾ, ನಾನು ಬಂದು ಓಟತ್ತಾತು. ಹ್ಞೂ, ನೀನು ಹೊರಗಡೆಗೆ ಹೋಗೋಕೆ ನನ್ನನ್ನು ಕರ್ಕೊಂಡು ಹೋಗಿ ಈಗ ಸೊಗಣಿ ಬಾಸವರೆಗೂ ನಾನು ಕುತ್ಕೊಂಡು ನೀನು ಒತ್ತಾಕವರೆಗೂ ನೀನು ನಿಂದಿರ್ಬೇಕ. ಹೋಗಲೇ, ನಾನು ಓಟತ್ತಾತು ಬಂದು ನಮ್ಮ ಅಮ್ಮಯ್ಯ ಬೈತತಿ, ಇಟತ್ತಾದ್ರೂ ಬಂದಿಲ್ಲ ಇವನ್ ಜೊತೆ ಹೋಗಿದ್ದಾನೋ ಅಂತಂದು. ಹ್ಞೂ, ಮೊದಲೇ ನಮ್ಮ ಅಮ್ಮಯ್ಯ ಹೇಳ್ತತಿ, ಮಂಜುನಾಥೆ ಸೇರ್ಬೇಡ ಕಣ್ಲಾ ಅಂತಂದು. ಹ್ಞೂ, ನಾನು ಹೋಗ್ಲಿ ಪಾಪ ಅಂತ ಬಂದ್ರೆ ಇವನು ಇವಂದೆಲ್ಲ ಕೆಲಸನ ನನಗೆ ಹೇಳ್ತಾನೆ. ಹೋಗಲೇ, ನಾನು ಹೋಗ್ತೀನಪ್ಪ ಬೆಂಕಿ ಕಾಯ್ಸ್ಕೊಂಡು. ಆತ್ ಬಿಡ್ಲೇ ಪ್ರದಿ, ಯಾಕಂಗಡ್ತೀಯ? ಏನೋ ಗೆಳೆಯ ಅಂತ ಹೇಳ್ದೆ ಕಣ, ಜೊತೆಗೆ ಇರು ಅಂತಂದು. ನೀನು ಅದಕ್ಕೆ ಸಿಟ್ಟು ಮಾಡ್ಕಂತೀಯಲ್ಲ, ಹೋಗ್ಲಿ ಬಿಡು, ಬೆಂಕಿ ಕಾಯಿಸ್ಕೆ.
ಏಯ್ ಸಾಕು ನಿಲ್ಲಿಸ್ಲಾ ನಿನ್ನ ಮಾತ. ಅಯ್ಯೋ, ನನಗೆ ಬೆಳಗ್ಗೆ ಎದ್ಬಿಟ್ಟು ಸೊರವತ್ತಿಗೆ ಎದ್ದು ಬದುಕು ಮಾಡ್ತಾನೆ ಅನ್ನೋ ಥರ ಮಾತಾಡ್ತಾನೆ. ಹಾಂ, ಸುಮ್ಮನೆ ಬೆಂಕಿ ಕಾಯಿಸ್ಕೊಂಡು ಎದ್ದು ಹೋಗ್ತಾ ಇರಲ್ಲ.
ಎಷ್ಟು ಬೆಚ್ಚಗಾಗ್ತಿತ್ತು ಅಲ್ವೇನಜ್ಜ? ಊಟತನ ಚಳಿ ಚಳಿ ಆಗ್ತಿತ್ತು. ಬೆಂಕಿ ಮುಂದೆ ಕುತ್ಕೊಂಡ್ಮೇಲೆ ಮೈಯೆಲ್ಲ ಬೆಚ್ಚಗಾಗ್ತೈತೆ. ಹಿಂಗೇನೇ ಬೆಂಕಿ ಕಾಯಿಸ್ಕೊಂಡು ಇಲ್ಲೇ ಕುತ್ಕೊಬೇಕು ಅನ್ಸ್ತತೆ ಕಣಜ್ಜ, ಎದ್ದೋಗಕ್ ಮನ್ಸೇ ಬರಲ್ಲ. ಅಲ್ವೇನ್ಲ ಪ್ರದಿ, ನಿನಗೂ ಹಂಗೆ ಅನಿಸ್ತೈತಲ್ಲ? ಹ್ಞೂ ಕಣ್ಲ ಮಂಜ, ಇಂಥ ಚಳಿಗೆ ಬೆಂಕಿ ಹಾಕ್ಯಂಡ್ ಕೂತ್ಕೊಂಡ್ರೆ ಎಷ್ಟ್ ಕಾಸ್ಕೊಂಡ್ರು ಇನ್ನೂ ಕಾಸ್ಕೋಬೇಕು ಕಾಸ್ಕೋಬೇಕು ಅಂತ ಅನಿಸ್ತಾನೆ ಇರ್ತತೆ.
ಹ್ಞೂ, ಅನಿಸ್ತತ್ ಅನಿಸ್ತತ್ ಇಬ್ರಿಗೂ. ಹಾಂ, ಮಾಡಕ್ಕೆ ಬದುಕಿಲ್ವಲ್ಲ ನಿಮ್ಮಿಬ್ರಿಗೂ, ಅದಕ್ಕೆ ಹಂಗೆ ಅನಿಸ್ತತಿ ಬೆಂಕಿನ ಕಾಯಿಸ್ಕೊಂಡೇ ಕುತ್ಕೋಬೇಕು ಅಂತ ಹೇಳಿ. ಏ ಹೋಗ್ಲಿ ಬಿಡೋ ರಂಗಜ್ಜ, ಏನೋ ಹುಡುಗರುಗಳು ಏನೋ ಬೆಂಕಿ ಕಾಯಿಸ್ಕೊಂತವೆ. ಹಾಂ, ಅದಕ್ಕೆ ಯಾಕೆ ಹಂಗೆ ಸಿಟ್ಟು ಮಾಡಕ್ಕೆ ಹೋದಿಯ? ನಾವು ಸಣ್ಣರಿದ್ದಾಗ ಹಿಂಗೆ ಆಡ್ತಿದ್ವಿ ಕಣ್ಲಾ, ಯಾರು ಬೆಂಕಿ ಹಾಕ್ತಾರೋ ಅಲ್ಲಿ ಹೋಗಿ ಕುತ್ಕೊಂಡ್ಬಿಡ್ತಿದ್ವಿ ಕಾಯಿಸ್ಕೊಂತ. ಹ್ಞೂ ಕಣ್ಲಾ, ನಾವು ಸಣ್ಣರಿದ್ದಾಗ ಹಿಂಗೆ ಆಡ್ತಿದ್ವಿ, ಎಲ್ಲಿ ಬೆಂಕಿ ಹಾಕ್ತಾರ ಅಲ್ಲಿ ಹೋಗಿ ಕಾಯ್ಸ್ಕೊಂಡ್ ಕುತ್ಕೊಂಡ್ಬಿಡ್ತಿದ್ವಿ. ಆದರೆ ಈಗ ಹೇಳಪ್ಪ ಬದುಕದವೆ? ಹಾಂ, ಬೆಂಕಿ ಮುಂದೆ ಕುತ್ಕೊಂಡ್ರೆ ಬದುಕಕ್ಕವೆ? ಏನು ತಗ ಮಾಡ್ಕೆನೋ ಅಂತ ನಿಧಾನಕ್ಕೆ ಚಳಿಗೆ. ಹ್ಞೂ, ಮತ್ತು ಬದುಕು ನಿಧಾನನೇ ತಗ.
ಓ, ಈ ಅಜ್ಜಿಲ್ ಬೆಂಕಿ ಹಾಕ್ಯಂಡ್ ಕಾಯ್ಸ್ಕೊಂಡ್ ಕುತ್ಕೊಂಡ ನೀನು. ಅಲ್ಲಿ ಒಂದ್ ಪುಟ್ಟಿ ಸಗಣಿ ಬಿದ್ದತ್ತೆ, ಬಾಚಬೇಕು. ಏನಿಲ್ಲ ಚಳಿ ಅಂತ ಹೇಳ್ಬಿಟ್ಟು ಇಲ್ಲಿ ಬೆಂಕಿ ಹಾಕ್ಯಂಡ್ ಕುತ್ಕೊಂಡನಪ್ಪ ಎಲ್ಲ ಸೇರ್ಸ್ಕೊಂಡು. ಅಲ್ಲಿನ ಹಾಲು ಕರಿಬೇಕು, ಬದುಕ್ ಮಾಡ ಬಿಟ್ಟು ಮೈ ಬೆಚ್ಚ ಮಾಡ್ಕೊಂಡ್ ಕುತ್ಕೊಂಡಾನೆ. ಮಾಡ್ತೀನಿ ತಡಿ. ಏನಜ್ಜ, ನಿನಗೆ ಮಾಡಕ್ ಬದುಕಿದಕ್ಕೆ ಏನಾರ ಐತೆ ಇಲ್ಲ? ಏನಿದು ಊಟ ನೀನು ಬೆಂಕಿ ಮುಂದೆ ಕುತ್ಕೊಂಡಿಯಲ್ಲ? ಏನೋ ಒಂದೀಟ್ ಮಸಿ ಮೈ ಬಿಸಿ ಮಾಡ್ಕೊಳಕ್ಕೆ ಒಂದೀಟ್ ಕಾಯ್ಸ್ಕೊಂತಾರೆ. ಯೋನ್ ಯೋಟತ್ತಾತ್ ನೀನ್ ಎದ್ದು. ನಾನ್ ಯೂಟತ್ಗೆಲ್ಲ ಸೊಗಣಿ ಬಾಚಿದೀಯಾ, ಹಾಲ್ ಕರ್ದೀಯಾ ಅಂತ ನಾನ್ ಮಾಡಿದೀನಿ. ನೀನ್ ನೋಡ್ದಿನ ಯೂಟತ್ತಾದ್ರೂ ನೀನ ಬೆಂಕಿ ಮುಂದೆನೆ ಕುತ್ಕೊಂಡಿಯಲ್ಲ. ಯೋದ್ ಬಾರಜ್ಜ, ಬದುಕ್ ಮಾಡು.
ಏ ಬಂದೆ ತಡಿಯ, ಅದೇ ಕಂಗ ಆಡಿಯ. ಹಾಂ, ಸೊಗಣಿ ಬಾಸ್ದಲ್ಲಿ ಏನು ಓಡೋಗ್ಬಿಡ್ತು ನಾನು ಎತ್ಲಾಗಾರ. ಬಾಸದ್ ಗೊತ್ತೈತೆ ನನಗೆ, ಬಂದು ಹಾಲು ಕರೆಯೋದು ಗೊತ್ತೈತಿ. ಇವನು ಸಳಿ ಅಂತಂದು ಬೆಂಕಿ ಹಾಕ್ಯಂಡು ಕಾಸ್ಕೊಂಡ್ ಕೂತ್ಕೊಂಡ್ವಿ. ಹಾಂ, ಅದನ್ನೇ ಒಂದು ಬೋಂಡ್ ಮಾಡ್ತಾಳೆ, ಬಂದು ಬಾಸವರೆಗೂ ಇರೇ.
ವಾ, ಇದೊಳ್ಳೆ ಕತಿ ಆತ್ ಬಿಡ. ಅಲ್ಲಿ ಬೋಂಡಿ ಸಗಣಿ ಬಿದತ್ತೆ, ಎದ್ದೋಗ್ ಬಾಸ ಬಿಟ್ಟು ಬೆಂಕಿ ಮುಂದ್ ಕುತ್ಕೊಂಡು ಮತ್ ನನ್ಗೆ ತಿರುಗ್ಸ್ ಮಾತಾಡ್ತೀಯ? ಹಾ, ಎದ್ದು ಹೋಗು. ಹಾ, ಹುಡುಗರ್ನೆಲ್ಲ ಸೇರ್ಸ್ಕೊಂಡ್ಬಿಟ್ಟು ನೀನು ಸಣ್ಣ ಹುಡುಗಾಡ್ದಂಗ ಆಡ್ತಿದೀಯಲ್ಲ ಬೆಂಕಿ ಮುಂದ್ ಕುತ್ಕೊಂಡು.
ಅಯ್ಯೋ ಗುಂಡಕ್ಕ, ನನ್ನನ್ನು ಸಣ್ಣ ಹುಡುಗನ್ ಮಾಡ್ಬಿಟ್ಟೆಲ್ಲವ ನೀನು. ನಾನು ಹೊಲಕ್ಕೆ ಹಿಂಗೆ ಹೋಗ್ತಿದ್ದನು, ಏನೋ ಒಂದಿಟ್ಟು ಕಾಸ್ಕೊಂಡು ಹೋಗೋಣ ಅಂತ ಬಂದೆವ. ನೀನೇನು ನನಗೂ ಹುಡುಗರು ಅಂತ ಸೇರಿಸ್ಬಿಟ್ಟು ಬೈತಿದ್ಯಲ್ಲವ.
ಅಯ್ಯ, ನೀನ್ ಯೋಟತ್ ಬೇಕಾದ್ರೆ ಕಾಯ್ಸ್ಕೊಂಡ್ ಕುತ್ಕೊಳ್ಳಪ್ಪ, ನಿನಗ್ ಕ್ಯಾಮ್ ಇಲ್ಲ. ಹಾ, ನಮ್ ಬದುಕುಗಳು ಬಿದ್ದಾವೆ.
ಇದೇನವ ಹಿಂಗೆ ಹೇಳ್ಬಿಟ್ಟೆ, ನನಗೆ ಕ್ಯಾಮ್ ಇಲ್ಲ ಅಂತ ಹೇಳ್ಬಿಟ್ಟು ಏನೋ ಒಂದಿಟ್ಟು ಬೆಂಕಿ ಕಾಸ್ಕಿನ ಅಂತ ಬಂದರೆ ಎಂಥ ಒಳ್ಳೆ ಮಾತಾಡ್ಬಿಟ್ಟು ಬಿಡು.
ಏನ್ ಮಾತಾಡಿದ್ನಪ್ಪ, ಇರೋದೇ ಮಾತಾಡ್ದೆ. ಹ್ಞೂ.
ಓ, ನನಗೂ ಮಾಡಕ್ಕೆ ಬದುಕು ತುಂಬ ಐತ್ ಕಣವ. ಹೊಲಕ್ಕೆ ಹೊಂಟಾನು ಏನೋ ರಂಗಜ್ಜ ಬೆಂಕಿ ಹಾಕಿದಾನಂತ ಒಂದಿಟ್ಟು ಮೈ ಬಿಸಿ ಮಾಡ್ಕಿನ ಅಂತ ಬಂದೆ ಆಟಯ್ಯ. ಹಾಂ, ನಾನೇನು ಇಲ್ಲಿ ಕ್ಯಾಮ್ ಇಲ್ದಲೆ ಕೂತಲ್ ಕಣವ, ಒಕ್ಕಿನ ಬಿಡವ.
ಲೇ ಹುಡುಗ್ರ, ನಿಮಗೆ ಮಾಡಕ್ ಬದುಕಿಲ್ವೇನು? ಎಲ್ಲಿ ಬೆಂಕಿ ಹಾಕ್ತಾರ ಅಲ್ಲಿ ಹೋಗಿ ಕಾಯಿಸ್ಕೊಂತ ಕುಂತ್ ಬಿಡದೆ. ಮಾಡಕ್ ಬದುಕುಲ್ದರ್ತ ನಿಮಗೆ ಸಾಲ ಗೀಲ ಏನು ಇಲ್ವೇನ್ರಿ? ಹೋಗ್ರ, ಮಕ ಗಿಕ ತಕ್ಕೊಂಡು ಸಾಲ್ಗ್ ಹೋಗಿ ರೆಡಿ ಗಿಡಿ ಹಾಕ್ರಿ, ಕೂತ್ ಬಿಡ್ತಾರ ಹಂಗೆ. ಹಾ, ಬೆಂಕಿ ಎಲ್ಲಿ ಕಾಣ್ತತ ಅಲ್ಲಿ. ಏ, ಯಾಕಂಗ ಆಡ್ತೀಯ ಅಜ್ಜಿ? ನಾವೇನ್ ಮಾಡ್ತಿದೀವಿ? ನಾವೇನ್ ಆಟ ಆಡ್ತಿದೀವಿ? ಚಳಿ ಆಗ್ತಿತ್ತು ಅಂತ ಬೆಂಕಿ ಕಾಸ್ಕೊಳಕ್ ಬಂದ್ರಪ್ಪ. ಅದ್ಯಾಕಂಗ ಆಡ್ತೀಯ ಅಜ್ಜಿ? ಯೋಟತ್ಲ ಬೆಂಕಿ ಕಾಸ್ಕೆನದು ಯೋನು ಬಿಟ್ರೆ ಸಾಯಂಕಾಲದವರೆಗೂ ಬೆಂಕಿ ಮುಂದೆ ಕೂತ್ ಬಿಡ್ತೀರ. ಎದಳ್ರ ಯಾಕೆ, ಸಾಕು ಕಾಯ್ಸ್ಕೊಂಡದ್ದು. ಏನೋ ಒಂದೀಟ್ ಚಳಿಗೆ ಕಾಯ್ಸ್ಕೊಂತಾರೆ. ಹ್ಞೂ, ಅಲ್ಲೇ ಕೂತ್ ಬಿಡದೆ ಬೆಂಕಿ ಮುಂದೆ. ಏ, ಒಂದ್ ಈಟ್ ಕಣಜ್ಜಿ ಕಾಯ್ಸ್ಕೊಂತ ಇರೋದು. ಬೇಕಾದ್ರೆ ನೀನು ಸ್ವಲ್ಪ ಹೊತ್ತು ಕೂತ್ಕೊಂಡ್ ಕಾಯ್ಸ್ಕೆ ಬಾ. ಬ್ಯಾಡ್ ಕಣಪ್ಪ, ನನಗೆ ಆ ಬೆಂಕಿನೂವ. ಹಾ, ನಾನು ಒಲೆ ಮುಂದೆ ಒಲೆ ಹಚ್ಚಿ ಅಲ್ಲೇ ಕಾಸ್ಕೊಂಡೆ. ಹಾ, ನೀವೀಗ ಕಾಯ್ಸ್ಕೊಂಡ್ರೆ ದಾತಲ್ಲ. ಈಗ ನಡ್ರಿ ನಡ್ರಿ, ಸಾಕು. ನಿಮ್ಮವ್ವ ಬದುಕುಗಳು ನೋಡ್ಕೊಂಡ್ ನಡ್ರಿ. ಹಾ, ಕೂತ್ ಬಿಟ್ರೆ ಬೆಂಕಿ ಮುಂದೆ ಕೂರೋದಲ್ಲ. ಹಾ, ಏನೋ ಒಂದಿಟ್ಟು ಚಳಿಗೆ ಕಾಯ್ಸ್ಕೊಬೇಕಾಟೆ. ಎದ್ ನಡ್ರಿ ಈಗ. ಅಜ್ಜಿ, ಇನ್ನೊಂದ್ ಸ್ವಲ್ಪ ಹೊತ್ತು ಕಾಯ್ಸ್ಕೊಂತೀವಿ ರಾಜಿ. ನೋಡ್ಲಾ ಪಾಪ, ಸುಮ್ನೆ ಹೇಳ್ದಷ್ಟು ಕೇಳು. ಹಾ, ಆಮೇಲೆ ಗೊತ್ತಲ್ಲ ನಿಂಗೆ, ಸಿಟ್ಟು ಬಂದ್ರೆ ಮತ್ತೆ. ಹಾ, ಎದ್ದೋಗಂದ್ರೆ ಎದ್ದೋಗ್ತಾ ಇರ್ಬೇಕಟೆ. ಎದ್ದೋಗ್ಲಾ. <laughs> ಅಜ್ಜಿ, ಇನ್ನೊಂದ್ ಸ್ವಲ್ಪ ಹೊತ್ತು ಕಾಯ್ಸ್ಕೊಂತೀವಿ ಅಜ್ಜಿ. ಲೇ, ನಿನಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಕ್ಕಿಲ್ಲ. ಎದ್ದು ಹೋಗ್ತೀಯ ಬೇಕಾ ಈಗ?
ಅಯ್ಯ ಅಯ್ಯ ಅಯ್ಯ, ಎದ್ದು ಹೋಗ್ತಾನೀರೇ, ಅದ್ಯಾಕಂಗ ಆಡಿಯ? ಹೋಗ್ಲ ಪಾಪ, ಸಾಕು. ಹ್ಞೂ, ಬೆಂಕಿ ಕಾಸ್ಕೊಂಡದ್ದು ಸಾಕು. ಹೋಗು ಹೋಗು, ಮಕ ಗಿಕ್ಕ ತೊಕ್ಕೊಂಡು ಸ್ಕೂಲ್ ಗೀಲ್ ಹೋಗೋಕ್ಕೆ ರೆಡಿಯಾಗಿ ಹೋಗ್ರಿ.
ಪ್ರದೀಪ, ಬಾರ್ಲ ಹೋಗೋಣ. ಹೋಗ್ಲಿಲ್ಲ ಅಂದ್ರೆ ಈ ಅಜ್ಜಿ ಮತ್ತೆ ಇನ್ನೊಟ್ಟು ಬೈತತೆ. ಬಾರ್ಲ ಹೋಗೋಣ. ನಾಳೆಯ ನಾವೇ ಇಬ್ರು ಸೇರಿ ಬೆಂಕಿ ಹಾಕಣಂತೆ. ಬಾರ್ಲ ಹೋಗೋಣ. ಹ್ಞೂ, ಬೆಂಕಿ ಹಾಕ್ತಾನೆ ಬೆಂಕಿ. ಎದ್ದು ಹೋಗ್ಲಾ. ಮತ್ತ ಹಂಗೇನಾರ ಬೆಂಕಿ ಗಿಂಕಿ ಹಾಕಕ್ ಹೋದಿಯ, ಹ್ಞೂ, ಮತ್ ಒಂದು ಹಾಕ್ ಹೋಗಿ ಇನ್ನೊಂದು ಆದೀತು. ಸುಮ್ ಎದ್ದು ಹೋಗ್ರಲ್ಲ. ಮತ್ ನೀನು ಬೆಂಕಿ ಕಾಸ್ಕೊಳಕ್ಕೆ ಬಿಡಲ್ಲ, ಅದಕ್ಕೆ ಹೇಳ್ದೆ ನಾವೇ ಹಾಕೊಂಡ್ ಬಿಡು ಅಂತ. ಇವತ್ತು ಯೂಟತ್ ಕಾಸ್ಕೆನದ್ ಸಾಕು. ಹ್ಞೂ, ನಾಳೆ ಮಜ್ಜ ಮತ್ತ ಹಾಕ್ತಾನಲ್ಲ ಅವ ಕಾಸ್ಕೆನಂತ ಹೋಗ್ರಿ. ಬಾರ ಪ್ರದಿ, ಹೋಗೋಣ. ಈ ಅಜ್ಜಿ ಒಂದೇ ಕಾಸ್ಕೆನ್ಲಿ. ಏನಜ್ಜ, ನಿನ್ಗೇನ್ ಸ್ಪೆಷಲ್ ಆಗಿ ಹೇಳ್ಬೇಕೆ ಎದ್ದೋಗಕ್ಕೆ? ಎದ್ದು ಹೋಗು ಹೋಗು, ಸೊಗಣಿ ಬಾಚಿ ಹೋಗು ಎದ್ದು.
ಅಯ್ಯ ಅಯ್ಯ, ಹೋಕ್ಕಿನ್ ಬುಡೆ, ಅದ್ಯಾಕಂಗ ಆಡಿಯಾ?